Hi, welcome to my YouTube channel. ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತೇನಪ್ಪ ಅಂದರೆ ನಾವು ಮಂದರಗಿರಿ ಹಿಲ್ಸಿಗೆ ಬಂದಿದ್ದೀವಿ. ನಾನು ಮತ್ತು ನನ್ನ ಫ್ರೆಂಡು ರಂಜು, ಆಮೇಲೆ ಅವ್ರ ಫ್ರೆಂಡು ಎಲ್ಲರೂ ಸೇರಿಕೊಂಡು ನಾನು ನಮ್ಮ ಹುಲಿನ ತಗೊಂಬಂದಿದ್ದೀನಿ.
ಕಂದ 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 ಮುಖ ತೋರ್ಸಕ್ಕೆ. ನಿನ್ ನಿಂದ್ರೆಲ್ಲ ಅಪ್ಲೋಡ್ ಮಾಡ್ಕೊಳ್ಳೋದು ಬೇಡವಾ?
ಹುಲಿ ಅಂದರೆ ಹುಲಿ ಅಲ್ಲ, ನನ್ನ ಬೈಕ್ ಅದನ್ನು ತಗೊಂಡು ಮಂದರಗಿರಿ ಹಿಲ್ಸಿಗೆ ಬಂದಿದ್ದೀವಿ.
ಹಾಂ ಹಾಂ
ನೋಡೋಕೆ ತುಂಬ ಚೆನ್ನಾಗಿದೆ. ಓ ಸಾಕು.
ಕಂದ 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 ಮುಖ ತೋರ್ಸಕ್ಕೆ. ನಿನ್ ನಿಂದ್ರೆಲ್ಲ ಅಪ್ಲೋಡ್ ಮಾಡ್ಕೊಳ್ಳೋದು ಬೇಡವಾ? ಹಾಂ ಹಾಂ ವಾಹ್, ಸೂಪರ್.
ನೀವೆಲ್ಲ ಮಂದರಗಿರಿ ಹಿಲ್ಸ್ ನೋಡಿರ್ತೀರ ಆಲ್ರೆಡಿ, ಆ ಥರ ಎಂತ ಹೇಳೋ ಅಂಥದ್ದೇನಿಲ್ಲ. ಬಟ್ ಆದರೂ ಒಂದು ಒಳ್ಳೆ ಪ್ಲೇಸ್, ಟೂರಿಂಗ್ ಪ್ಲೇಸ್ ಅನ್ಬೋದು. ಬೆಂಗಳೂರಿಂದ ಎಲ್ಲ ಹತ್ತಿರ ಆಗುತ್ತಲ್ವ, ಹಾಗಾಗಿ ಎಲ್ಲರೂ ಬರ್ತಾ ಇರ್ತಾರೆ. ಆಮೇಲೆ ತುಮಕೂರಿಂದ ಇನ್ನೂ ಹತ್ರ, ಒಂದೊಳ್ಳೆ ಪ್ಲೇಸು. ಒಂದು ವೀಕೆಂಡಲ್ಲಿ ಬರ್ಬೋದು, ಆರಾಮಾಗಿ ಜಾಲಿ ರೈಡಲ್ಲಿ ಬರ್ಬೋದು, ಏನು ಟೆನ್ಷನ್ ಇಲ್ಲ, ಆರಾಮಾಗಿ ಬರ್ಬೋದು.
ಮೊಟ್ಟ ಕಾಣ್ಬಾರ್ದು ಅಂತ ಕವರ್ ತೆಗೆದಿದ್ದೀನಿ ಗೊತ್ತಾ?
ಏನು ಅಂದರೆ ಅಷ್ಟೊಂದದೇ ನೋಡೋಂಥದ್ದೇ ಪ್ಲೇಸ್ ಇಲ್ಲ.
ಹಾಂ, ಎಲ್ಲ ಬೆಲ್ಟ್
ಅಂದರೆ ನೀವು ಬೇರೆ ಕಡೆ ಎಲ್ಲ ಹೋದರೆ ತುಂಬ ಆ ಕಡೆ ಈ ಕಡೆ ಎಲ್ಲ ಪ್ಲೇಸ್ ಸಿಗ್ತವೆ. ಬಟ್ ಇಲ್ಲಿ ಮಂದರಗಿರಿ ಹಿಲ್ಸಿಗೆ ಬಂದರೆ ಆಲ್ಮೋಸ್ಟ್ ಇದು ಒಂದೇ ಪ್ಲೇಸ್ ಇರೋದು ಮಂದರಗಿರಿ ಹಿಲ್ಸಲ್ಲಿ. ಅದೇ ಒಂದು ಬೆಟ್ಟ. ಹಾಂ, ಓಕೆ, ಚೆನ್ನಾಗಿದೆ ನೋಡುವಂಥ ಪ್ಲೇಸ್ ಇದೆ. ಬಟ್ ಆದರೆ ಇನ್ನೂ ಸ್ವಲ್ಪ ಇದು ಮಾಡಬೇಕಿತ್ತು ಇವರು. ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ ಅಂದ್ಕೊಂಡಿದ್ದೀನಿ. ಬ್ಯಾಂಗ್ಳೂರಿಂದ ಒಂದು ಸಿಕ್ಸ್ಟಿ ಫೈವ್ ಸೆವೆಂಟಿ ಕಿಲೋಮೀಟ್ರ್ ಆಗುತ್ತೆ ಇದು. ಮತ್ತು ಆ ಥರ ಏನಿಲ್ಲ, ಬಟ್ ತುಂಬ ಚೆನ್ನಾಗಿ, ಅಂದರೆ ಸುತ್ತ ಬೆಟ್ಟಗಳೆಲ್ಲ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಇದು. ಇಲ್ಲಿ ದೇವಸ್ಥಾನ ಒಂದಿದೆ ಒಳಗಡೆ. ಅಂದರೆ ಇದು ಏನು ಹಳೆ ದೇವಸ್ಥಾನನೋ ಅಂತ ನನಗೆ ಗೊತ್ತಿಲ್ಲ ಅಷ್ಟು, ಬಟ್ ದೇವಸ್ಥಾನ ಎಲ್ಲ ಇದೆ ನೋಡಿ.
ಇದೆಲ್ಲ ಇದು ಅದು ಬರಲ್ಲ, ಅದು ಸೀರಿಯಸ್ಲಿ ಇವತ್ತು ಬರಲ್ಲ ಅವಳು.
ನಮ್ಮ ಭಾಗ್ಯ ನೋಡಿ ಹೆಂಗ್ ಮಾಡ್ತಾಳೆ. ಓಯ್ ನೋಡು, ಅಲ್ಲೇ ನಿಂತ್ಕೊಂಡ್ಬಿಡ್ತಾಳಪ್ಪ ಇವಳೊಬ್ಳು ಬೇರೆ.
ನೀನು ಆ ಕಡೆ ಏರಿದ್ರೆ
ಏನ್ ಗುರು ಇವರೆಲ್ಲ ಇಷ್ಟು ಚಿಕ್ಕ ವಯಸ್ಸಲ್ಲಿ ಇದನ್ನ ಒಂಚೂರು ಹೆಜ್ಜೆ ನಡೆಯಕ್ ಆಗಲ್ಲಲ್ಲ ಇವ್ರ ಕೈಲಿ. ಅಪ್ಪ ದೇವ್ರ, ಹ್ಮ್ ಇವರೆಲ್ಲ ಇನ್ನು ಟ್ರೆಕ್ಕಿಂಗ್ ಪ್ಲೇಸ್ ಎಲ್ಲ ಹತ್ತಿದ್ರೆ ಮುಗ್ದೇ ಹೋಯ್ತು ಇವ್ರ ಕತೆ. ದೇವಸ್ಥಾನ ಚೆನ್ನಾಗಿ ಕಟ್ಟಿದ್ದಾರೆ. ಆ ಕಡೆಯಿಂದ ಬೆಟ್ಟ ಹತ್ಕೊಂಡ್ ಬರ್ಬೋದು.
ಹ್ಮ್ ಬಾ ಬಾ ಬೇಗ ಬಾ ಬೇಗ
ಅಣ್ಣ ಎಷ್ಟಣ್ಣ? ಹಾಂ ಅಣ್ಣ,
ಬಾರಮ್ಮ.
ನಾಲ್ಕು ನಾಲ್ಕು ಟೋಟಲ್ ನಾಲ್ಕು.
ಓ ಅಣ್ಣ ನೋಡಿ ಚಪ್ಪಲಿ. ಓ ಒಂದು ಇದಕ್ಕೆ ಹತ್ತು ರೂಪಾಯಿ ನೋಡಿ. ಇವಾಗ ಚಪ್ಪಲಿ ಇದು ಮಾಡೋಕ್ಕೂ ದುಡ್ಡು ಕೊಡ್ಬೇಕು ನಾವು ಇಲ್ಲಿ, ಟೆನ್ ರುಪೀಸ್.
ಚಪ್ಪಲಿಗೂ ದುಡ್ಡು ಸೇಮ್ ಎಲ್ಲ ಕಡೆಗೆ ಎಲ್ಲದ್ರಲ್ಲಿ ಚಪ್ಪಲಿ ದುಡ್ಡು ಮಾಡೋದು.
ಏನು ಮಾಡೋಕ್ಕಾಗಲ್ಲ.
ಸರ್ ಅಬ್ಬಾ
ಒಂಥರ ಸೇಫ್ಟಿ, ಒಂದು ಒಳ್ಳೆ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ ಅಲ್ವಾ?
ಅದು ನಿನಗೆ ಅನ್ಸಲ್ಲ, ನನಗಾದ್ರೆ ಅನ್ಸತ್ತೆ.
ಇಲ್ಲಾಂದ್ರೆ ಅಲ್ಲಿ ಇಲ್ಲಿ ಬಿಡು ಒಂಥರ ಚೆನ್ನಾಗಿ ಕಾಣಲ್ಲ ನೋಡಿ.
ಕಿಟ್ಟವ್ರು ಇವರು
ಇದು ದೇವಸ್ಥಾನದ ಹಿಂಭಾಗ, ಇದು ಎಂಟ್ರಿ,
ಅಲ್ವಾ? ನೋಡು, ಪ್ರವೇಶ ಶುಲ್ಕ ಹತ್ತು ರೂಪಾಯಿ ಮಾಡೋರು ಇವಾಗ.
ಹತ್ತು ರೂಪಾಯಿ ಚಾರ್ಜು ಒಳಗಡೆ ಎಂಟ್ರಿ ಫೀಸ್ಗೆ. ಎಂಟ್ರಿ ಫೀಸ್ ಆ್ಯಕ್ಚುಲಿ ಫ್ರೀಯಾಗಿ ಇಡಬೇಕಿತ್ತು ಇವರು. ಎಂಟ್ರಿ ಅಂದರೆ ಒಳಗಡೆ ಇರ್ತದಷ್ಟೊಂದು ಇದಿಲ್ಲ, ಬಟ್ ಎಂಟ್ರಿ ಫೀಸ್ ಫ್ರೀ ಇಡಬೇಕಿತ್ತು. ಆದರೂ ಇವರು ಫೀಸ್ ಇಟ್ಟಿದ್ದು ಏನು ಮಾಡೋಕ್ಕಾಗಲ್ಲ ಬಿಡಿ. ಇನ್ನೂ ಅದೇ ದುಡ್ಡಿಂದ ಏನಾದರೂ ಒಳ್ಳೆ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತಾರೆ ಅಂತ ಅನಿಸುತ್ತೆ ಅಲ್ವಾ? ಆದರೆ ಇಲ್ಲಿ ಏನಂದರೆ ನನಗೆ ಒಂದೇ ಒಂದು ಇದಾಗಿರೋದು, ಯಾವುದೇ ಥರ ನಮ್ಮ ಒಂದು ನನಗೆ ಗೊತ್ತಿರುವಂಥ ದೇವರು ಯಾರು ನನಗೆ ಅಂದರೆ ಇದು ಯಾವುದು ಹಳೆ ಪುರಾತನ ದೇವಸ್ಥಾನ ಆಗಲಿ, ಆಮೇಲೆ ಇಲ್ಲೇ ಅಂದರೆ ಈಗೆಲ್ಲ ನೋಡಿ ಇವಾಗೆಲ್ಲ ಬಾದಾಮಿ, ಈಗ ಪಟ್ಟದಕಲ್ಲು ಈ ಕಡೆ ಎಲ್ಲ ಹೋದರೆ ನಿಮಗೆ ದೊಡ್ಡ ಹಳೆ ಪುರಾತನ ಕಾಲದೆಲ್ಲ ದೇವಸ್ಥಾನಗಳು ಸಿಗುತ್ತಲ್ಲ, ಆ ಥರ ಎಲ್ಲ ಯಾವುದೂ ಇಲ್ಲ ಇಲ್ಲಿ.
ಗ್ಲಾಸ್ ಹಾಕಿಟ್ಟವ್ರೆ. ಏ ದುಡ್ಡು ಹಾಕೋರು ಇಲ್ಲಿ ತೊಗೊಂಡು
ಇದನ್ನ ಫಸ್ಟು ಬರೀ ಬೆಟ್ಟ ಇತ್ತಂತೆ, ಆಮೇಲೆ ಇದ್ರ ಮೇಲೆ ಇವಾಗ ಒಂದು ಟೂರಿಂಗ್ ಪ್ಲೇಸ್ ಮಾಡಿದ್ದಾರೆ ನೋಡಿ. ಅದು ಮುಗಿದ್ಮೇಲೆ ಇಲ್ಲೊಂದು ದೇವಸ್ಥಾನ
ಕ್ಷೇತ್ರ.
ಇದನ್ನ ಇಟ್ಕೋ ನೀನು
ಇದೆ.
ಹಾಂ
ವಿಡಿಯೋ ಮಾಡೋಂಗಿದ್ರೆ ಇದನ್ನ ತಗೋ, ಬ್ಯಾಗ್ ಏನಕ್ಕೆ?
ಓ ಆಂಟಿ ಯಾರೋ ರೆಸ್ಟ್ ಮಾಡ್ತಾರೆ ಫುಲ್ಲು.
ಇರ್ಲಿ, ನೀನು ಟೂರಿಸ್ಟ್ ಪ್ಲೇಸ್ ಅಂತ ಗೊತ್ತಾಗ್ಬೇಕು, ನೀನು ಟೂರಿಸ್ಟ್ ಅಂತ ಗೊತ್ತಾಗಬೇಕಲ್ಲ.
ಅದು ದೇವಸ್ಥಾನ ಇಂದ ಕೆಳಗಡೆ ಬಂದ್ರೆ ಇಲ್ಲಿ ಒಂದು ಸ್ವಲ್ಪ ಒಳ್ಳೆ ಗಾರ್ಡನ್ ಗಾರ್ಡನ್ ಮಾಡಿದ್ದಾರೆ, ಫುಲ್ ನೋಡುವಂತ ಪ್ಲೇಸ್.
ಓಕೆ, ಮುಂದೆ ಹೋಗು.
ಒಳ್ಳೆ ಇಲ್ಲೂ ಚೆನ್ನಾಗಿದೆ. ಇಲ್ಲಿ ಒಬ್ಬ ಒಂದು ಗೊಮ್ಮಟೇಶ್ವರನ ಒಂದು ವಿಗ್ರಹವನ್ನು ಇಟ್ಟಿದ್ದಾರೆ ಇಲ್ಲಿ.
ನೀನು ಸಖತ್ತಾಗಿ ಕೆತ್ತವ್ರಲ್ವಾ
ನಾನು ಫಸ್ಟ್ ಹಾ ಫಸ್ಟ್ ಟೈಮ್ ಬಂದಾಗ ಇದು ಇರ್ಲಿಲ್ಲ, ಗೊಮ್ಮಟೇಶ್ವರನ ವಿಗ್ರಹ ಇರ್ಲಿಲ್ಲ ಇದು.
ಗೊಮ್ಮಟೇಶ್ವರನ್.
ನನ್ನ ಜ್ಞಾಪಕ ಇದೆ, ಇದು ಫಸ್ಟ್ ಇರ್ಲಿಲ್ಲ. ನಾನು ಈ ಸೆಕೆಂಡ್ ಟೈಮ್ ಇಲ್ಲಿ ಬರ್ತಿರೋದು.
ನೋಡಿ ನೋಡಿ, ಯಾರು ದುಡ್ಡು ಇಸ್ಕೊ.
ಇವಾಗಿದೆ, ನಾನು ಫಸ್ಟ್ ಟೈಮ್ ಬಂದಾಗೆಲ್ಲ ಇರ್ಲಿಲ್ಲ ಇದು. ನೋಡಿ ಇಲ್ಲಿ ಒಳಗಡೆ ಬರ್ಬೇಕಾದ್ರೂ ಫೀಸು ವಿತ್
ನೋಡು ನೋಡು ರಂಜು, ಎಂತ ವಿಚಿತ್ರ ನೋಡು.
ಆಮೇಲೆ ಇಲ್ಲೂ ಚಪ್ಪಲಿಗೆ ದುಡ್ಡು ಕೊಡಬೇಕು, ಅಲ್ಲೂ ಚಪ್ಪಲಿಗೆ ದುಡ್ಡು ಕೊಡಬೇಕು.
Madam hi,
ಆಮೇಲೆ ಪಾರ್ಕಿಂಗ್ ಆ್ಯಕ್ಚುಲಿ ಫ್ರೀ ಕೊಡ್ಬೇಕು, ಬಟ್ ಇಲ್ಲಿ ಎಲ್ಲ ಫ್ರೀ ಕೊಡಲ್ಲ ಯಾರೂ.
madam hi, madam hi, hi ಹೇಳಿ
ನೋಡಿ ಇದು ಗೊಮ್ಮಟೇಶ್ವರನ ಮೂರ್ತಿ, ಇದು ಫಸ್ಟ್ ಟೈಮ್ ಇರಲಿಲ್ಲ.
ಮೇಡಮ್, ಹಾಯ್ ಹೇಳಿ ಮೇಡಮ್, ಹಾಯ್ ಹೇಳಿ, ಹಾಯ್ ಹೇಳಿ.
ಹ್ಮ್ ಇವಾಗ ಮೋಸ್ಟ್ಲಿ ಇವಾಗ ಇದು ಮಾಡಿದ್ದಾರೆ ಅನ್ಸುತ್ತೆ, ನನ್ಗೆ ಅಷ್ಟು ಇದ್ರ ಬಗ್ಗೆ ಎಲ್ಲ ಏನಷ್ಟು ಗೊತ್ತಿಲ್ಲ. ಬಟ್ ಯಾವುದೇ ಇಲ್ಲಿ ಈ ಜಾಗದಲ್ಲಾಗ್ಲಿ ಯಾವುದೇ ಹಳೆ ಪುರಾತನ ದೇವಸ್ಥಾನಗಳು ದೇವರುಗಳು ಇಲ್ಲ ಇಲ್ಲಿ.
ಆದಷ್ಟು ಬೇಗ ಒಂದು ಗರ್ಲ್ ಫ್ರೆಂಡ್
ಇದು ಒಂದು ಸತ್ಯ ಆಯ್ತಾ.
ಇವನಿಗೆ ಆದಷ್ಟು ಬೇಗ ಒಂದು ಗರ್ಲ್ ಫ್ರೆಂಡ್ ಮಾಡ್ತಾರೆ.
ನೋಡಿ ಇದು ಒಂದು. ಆಮೇಲೆ ಇಲ್ಲಿ ಒಳಗಡೆ
ನಾನಲ್ಲ, ಬ್ಯಾಗ್ ನೋಡಕ್ ನಾನು.
ಒಬ್ಬ ಒಬ್ರು ದೇವರಿದ್ದಾರೆ, ದಿಗಂಬರ, ಫುಲ್ ದಿಗಂಬರವಾಗಿದ್ದಾರೆ. ಥರ ಒಂದು ದೇವರಿದ್ದಾರೆ. ಬಟ್ ನಾನು ಅದು ಅಷ್ಟೆಲ್ಲ ನೋಡಲಿಲ್ಲ.
ಮಂದರಗಿರಿ ಹಿಲ್ಸ್ ಹೆಂಗಿದೆ ನೋಡಿ.
ಒಳಗಡೆ ಅವರು ಫೋನ್ ಅಲೋ ಮಾಡಲಿಲ್ಲ. ಏನಂದರೆ ವಿಡಿಯೋ ಮಾಡೋಕೆ. ಮಂದಾರಗಿರಿ ಹಿಲ್ಸ್ ಇವತ್ತಿಗೆ ನಮ್ಮ ಟ್ರಿಪ್ ಮುಗೀತು. ಇನ್ನೇನು ನಾವು ಬೆಂಗಳೂರು ಕಡೆ ಹೊರಡ್ತೀವಿ. ಮತ್ತು ಮುಂದಿನ ವಿಡಿಯೋ ಮಾಡ್ತೀನಿ next Saturday Sunday. Okay friends, bye friends. ನನ್ನ ಚಾನಲ್ಗೆ ಇನ್ನೂ ಯಾರೇ ಸಬ್ಸ್ಕ್ರೈಬರ್ ಆಗಿಲ್ಲ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾನು ಏನೋ ಮಾಡ್ತೀನಿ ಸುಮ್ಮನೆ.
ಇದೇ ಥರ ಹೊಸ ಹೊಸ ವೀಡಿಯೋಗಳಿಗೆ ಬೆಲ್ ಐಕಾನ್ ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.